ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆ ಇರಬಹುದು. ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ. ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟರ ಮಟ್ಟಿಗೆ ದುಡ್ಡು ಜಮಾ ಆಗಿದೆ, ನಿನ್ನೆ ಮೊನ್ನೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ. ಸೊ ಸುಮಾರು ಹನ್ನೊಂದು ಜಿಲ್ಲೆಗಳಿಗಾದರೂ ದುಡ್ಡು ಜಮಾ ಆಗ್ತಾ ಇದ್ದು, ಅವು ಯಾವುವು, ಯಾವ ಜಿಲ್ಲೆಗಳಲ್ಲಿ ದುಡ್ಡು ಜಮಾ ಆಗುತ್ತಾ ಇದೆ, ಸೊ ಆ ಒಂದು ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂಥದ್ದು ಫಿಕ್ಸ್. ಹಾಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ನಿಮಗೆ ರೇಷನ್ ಕಾರ್ಡ್ ಇದ್ದಿದ್ದೇ ಆದರೆ ಗೃಹಲಕ್ಷ್ಮಿ ಅಂತೂ ಜಮಾ ಆಗ್ತಿರತ್ತೆ, ಜೊತೆಗೆ ಅಕ್ಕಿ ಕೂಡ ಸಿಗ್ತಾ ಇರತ್ತೆ ನ್ಯಾಯಬೆಲೆ ಅಂಗಡಿಯಲ್ಲಿ. ಇನ್ನು ಐದು ವಸ್ತುಗಳು ಕೂಡ ಸಿಗ್ತಾ ಇದೆ ಕಣ್ರಿ. ನಿಮಗೆ ಹೋದ ತಿಂಗಳಲ್ಲಿನೇ ಸಿಗತ್ತೆ ಅಂತ ಸಾಕಷ್ಟು ವಿಡಿಯೋದಲ್ಲಿ ನೋಡಿದ್ರಿ. ಹಾಗೆ ನಾವು ಕೂಡ ಮಾಹಿತಿಯನ್ನು ತೆಗೆದು ತಿಳಿಸಿಕೊಟ್ಟಿದ್ವಿ. ಅದು ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಶನ್ ಆಗಿತ್ತು. ಹಾಗಾಗಿ ಈಗ ಸದ್ಯದಲ್ಲಿ ಯಾಕೆ ನಿಮಗೆ ನ್ಯಾಯ ನ್ಯಾಯಬೆಲೆ ಅಂಗಡಿಯಲ್ಲಿ ಕಿಟ್ಗಳ ವಿತರಣೆ ಆಗಲಿಲ್ಲ, ಇನ್ನು ಯಾವಾಗಿನಿಂದ ಆಗತ್ತೆ, ಆ ಐದು ವಸ್ತುಗಳು ಯಾವಾಗಿನಿಂದ ನಿಮ್ಮ ಕೈಯಲ್ಲಿ ಸಿಗತ್ತೆ, ಅದಕ್ಕೋಸ್ಕರ ಬೇರೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರಿಟಿಯನ್ನು ಕೊಡಬೇಕಾ, ಮತ್ತೆ ಇನ್ನಿತರ ರೇಷನ್ಸ್ ಕಾರ್ಡ್ಗಳಲ್ಲಿ ಚೇಂಜಸ್ಗಳನ್ನು ಮಾಡಬೇಕಾ, ಆ ಎಲ್ಲ ವಿಷಯವನ್ನು ನೋಡ್ತಾ ಹೋಗೋಣ. ಸೊ ತೀರಾ ಅಂದರೆ ಮುಖ್ಯವಾದ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಸೊ ಎರಡು ಟಾಪಿಕ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲ ಅಂತೂ ಇಪ್ಪತ್ತ್ ಮೂರನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಓಕೆ, ಈಗಾಗಲೇ ಸುಮಾರು ಹದಿನೇಳರಿಂದ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಲಕ್ಷಾಂತರ ಫಲಾನುಭವಿಗಳಿಗೆ ಜಮಾ ಆಗಿದೆ. ಹಾಗಾಗಿ ನಾವು ಕೂಡ ಪೋಲ್ ಕೂಡ ಮಾಡಿದ್ವಿ ಸ್ನೇಹಿತರೆ. ನಿಮಗೆ ಗೊತ್ತಿದೆ ಅಥವಾ ಗೊತ್ತಿಲ್ಲದೇನೆ ಇರ್ಬೋದು, ಈಗ ನಾನು ಹೇಳ್ತೀನಿ ಕೇಳಿ. ಇದೇ ನಮ್ಮ ಯೂಟ್ಯೂಬ್ನಲ್ಲಿ ನೀವು ನೋಡಬಹುದು ಸ್ನೇಹಿತರೆ. ಪೋಸ್ಟ್ನಲ್ಲಿ ಹೋಗಿ ನೋಡೋದೇ ಆದರೆ ನಿಮಗೆ ಗೊತ್ತಾಗತ್ತೆ. ನಾವು ಪೋಲ್ ಕೂಡ ಮಾಡಿದ್ವಿ. ಆ ಪೋಲ್ನಲ್ಲಿ ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ರು. ಸುಮಾರು ಒಂದು ಸಾವಿರದ ಐದುನೂರು ಜನ ಇಲ್ಲಿ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅದರಲ್ಲಿ ಸ್ನೇಹಿತರೆ ಜಮಾ ಆಗಿದೆ ಅಂತ, ಅಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗಿದೆ ಅಂತ ನಾವು ಕ ಒಂದು ಪೋಸ್ಟ್ ಮಾಡಿದ್ವಿ ಕಮ್ಯುನಿಟಿಯಲ್ಲಿ. ಹಾಗಾಗಿ ಅದರಲ್ಲಿ ನಲವತ್ತೊಂದು ಪರ್ಸೆಂಟ್ ಅಷ್ಟು ಜನ ಏನು ಮಾಡಿದ್ದಾರೆ, ಜಮಾ ಆಗಿದೆ ಅಂತ ಕ್ಲಿಕ್ ಮಾಡಿದ್ದಾರೆ. ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಐವತ್ತೊಂಬತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳು ಒಂದು ಕ್ಲಿಕ್ ಮಾಡಿದ್ರು. ಹಾಗಾಗಿ ಸ್ನೇಹಿತರ ಇಲ್ಲಿ ತಿಳಿದು ಬರುತ್ತೆ, ಬಿಡುಗಡೆ ಆಗಿದಂತರೂ ಕನ್ಫರ್ಮು, ಇನ್ನು ಅರ್ಧ ಜನರಿಗೆ, ಅರ್ಧಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಜನರಿಗೆ ದುಡ್ಡು ಜಮಾ ಆಗಿದೆ ಅಂತ ಹೇಳ್ಬೋದು. ಹತ್ತತ್ರ ಒಂದು ಐವತ್ತು ಲಕ್ಷದವರೆಗೂ ಕೂಡ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ. ಒಟ್ಟಾರೆಯಾಗಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ ಈಗ ಸದ್ಯಕ್ಕೆ ಜಮಾ ಆಗಿರ್ತಕ್ಕಂಥದ್ದು ಒಂದು ನಲವತ್ತು ಲಕ್ಷದವರೆಗೂ ಕೂಡ ಸಮಥಿಂಗ್ ಜಮಾ ಆಗಿದೆ ಅಂತ ಕನ್ಫರ್ಮ್ ಆಗಿದೆ. ಇನ್ನು ಉಳಿದಂತಹ ಫಲಾನುಭವಿಗಳಿಗೂ ಕೂಡ ಜಮಾ ಮಾಡಲಾಗ್ತಾ ಇದೆ. ಯಾರೂ ಕೂಡ ಮಿಸ್ ಆಗೋದಿಲ್ಲ, ತಲೆ ಕೆಡಿಸ್ಕೊಳ್ಬೇಡಿ. ಇದು ಟೈಮ್ ತಗೊಳುತ್ತೆ. ನಿಮಗೆ ಇವತ್ತೇ ಬಿಡುಗಡೆ ಆದರೆ, ಇವತ್ತೇ ಜಮಾ ಆದರೆ ಅದು ಬಿಡುಗಡೆ ಆಗಿದೆ ಅಂತ ಅಲ್ಲ. ಇದು ಜಮಾ ಆಗಲಿಕ್ಕೆ ಹತ್ತರಿಂದ ಹದಿನೈದು ದಿನಗಳಾದರೂ ಬೇಕಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲೇ ಹೇಳಿದ್ದಾರೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡು ಬರುತ್ತೆ. ಇನ್ನು ಜಮಾ ಆದಂಥದ್ದು ನಿನ್ನೆ ಮೊನ್ನೆ ಹೇಳೋದಾದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಯಾದಗಿರಿ, ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿದೆ. ಇಂದು ಕೂಡ ಅದೇ ಜಿಲ್ಲೆಗಳಲ್ಲಿ ಜಮಾ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದ್ದು ಇನ್ನು ಹಲವಾರು ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ, ಅವರ ಖಾತೆಗಳಿಗೂ ಕೂಡ ಇಂದು ಜಮಾ ಆಗ್ತಾ ಇದೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಖಾತೆಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಜಮಾ ಆಗುತ್ತೆ. ಯಾರ್ಯಾರು ಪೆಂಡಿಂಗ್ ಉಳಿದಿದೆ ಸೊ ಅವರೆಲ್ಲರ ಖಾತೆಗಳಿಗೆ ಈಗ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡ್ತಾ ಇದೆ. ಸೊ ನಿಮಗೆ ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು ನಾಲ್ಕು ಸಾವಿರ ದುಡ್ಡು. ಅದರಲ್ಲಿ ಹೇಳಬೇಕಂದ್ರೆ ನಾಲ್ಕು ಸಾವಿರ ಅಂದ್ರೆ ಈಗ ನಾಲ್ಕು ಸಾವಿರ ದುಡ್ಡನ್ನು ಜಮಾ ಮಾಡಲಾಗ್ತಾ ಇದೆ. ಸುಮಾರು ಐದು ಸಾವಿರ ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ. ಅಂದ್ರೆ ಸ್ನೇಹಿತರೆ, ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಎಂಟು ಸಾವಿರ ದುಡ್ಡು ಬರಬೇಕಾಗಿದೆ. ಅದರ ಪೈಕಿ ಸದ್ಯಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ನಾಲ್ಕು ಸಾವಿರ ದುಡ್ಡನ್ನು ನಾವು ಮೊದಲು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಎರಡು ಕಂತುಗಳನ್ನಾದ್ರೂ ನಿಮಗೆ ಕ್ಲಿಯರ್ ಮಾಡ್ತಾರಂತೆ. ಇಲ್ಲಪ್ಪ ಅಂದ್ರೆ ನಾಲ್ಕು ಕಂತುಗಳು ಪ್ರೆಷರ್ ಬೀಳುತ್ತೆ ಸರ್ಕಾರಕ್ಕೆ, ಇಷ್ಟೊಂದು ಕಂತುಗಳು ಉಳಿದಿದ್ದಾವೆ, ಮಹಿಳೆಯರ ಆಕ್ರೋಶ ಮುಗುಲಿಗೆ ಮುಟ್ಟುತ್ತೆ ಖಂಡಿತವಾಗ್ಲು. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಲಿ ಅಥವಾ ಸರ್ಕಾರ ಆಗಿರಲಿ ಎರಡು ಕಂತುಗಳನ್ನ ಕೊಡ್ಲಿಕ್ಕೆ ಮುಂದಾಗಿದೆ. ಈ ಎರಡು ಕಂತುಗಳಿಗಾಗಿ ಐದು ಸಾವಿರ ಕೋಟಿ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಎರಡು ಸಾವಿರ ಐದುನೂರು ಕೋಟಿ ಒಂದು ಕಂತಕ್ಕೆ ಆದ್ರೆ ಇನ್ನು ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಹಾಗಾಗಿ ಈ ಎರಡು ಕಂತುಗಳನ್ನ ಮೊದಲು ಕ್ಲಿಯರ್ ಮಾಡಿಬಿಡ್ತಾರೆ. ಸ್ನೇಹಿತರ, ಜೊತೆ ಜೊತೆಗೆ ಈಗ ನಿಮಗೆ ಅಕ್ಕಿ ಸಿಗ್ತಾ ಇತ್ತು. ನಾವು ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಈಗ ಗೃಹಲಕ್ಷ್ಮಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಜಿಲ್ಲೆಗಳನ್ನು ಕೂಡ ಹಿಂದೆ ತಿಳಿಸಿದ್ದೀನಿ, ಮತ್ತೊಂದು ಸಾರಿ ರಿಪೀಟ್ ಆಗಿ ತಿಳ್ಕೊಳ್ಬಹುದು. ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇವತ್ತು ಕೂಡ ಪೋಲ್ ಮಾಡ್ತೀವಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ತಿಳಿಸಿ, ಜಮಾ ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ತಿಳಿಸಿ. ಸ್ನೇಹಿತರೆ, ಈ ರೇಷನ್ ಕಾರ್ಡ್ನಲ್ಲಿ ಸುಮಾರು ಐದು ವಸ್ತುಗಳಾದರೂ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಈ ಹಿಂದಿನ ತಿಂಗಳಲ್ಲಿ ಅಂದ್ರೆ ನವೆಂಬರ್ನಲ್ಲಿನೇ ಸಿಗಬೇಕಾಗಿತ್ತು. ಯಾಕಂದ್ರೆ ಯಾಕಂದ್ರೆ ಅಕ್ಟೋಬರ್ನಲ್ಲಿ ನವೆಂಬರ್ನಲ್ಲಿ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಆಹಾರ ಇಲಾಖೆಯ ಸಚಿವರು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಹೌದು, ನಾವು ಹತ್ತು ಕೆ ಜಿ ಅಕ್ಕಿಯನ್ನ ಏನು ಕೊಡ್ತಾ ಇದೆಯಲ್ಲ, ಹತ್ತು ಕೆ ಜಿ ಅಂದ್ರೆ ಹತ್ತು ಕೆ ಜಿ ರಾಜ್ಯ ಸರ್ಕಾರವೇ ಕೊಡ್ತಾ ಇಲ್ಲ, ಐದು ಕೆ ಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇನ್ನು ಉಳಿದಂತಹ ಐದು ಕೆ ಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ವಿತರಣೆ ಮಾಡ್ತಾ ಇದೆ. ಅದನ್ನು ಕೂಡ ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡಿ ಕೊಡ್ತಕ್ಕಂಥದ್ದು. ರಾಜ್ಯ ಸರ್ಕಾರದ ಬಳಿ ಅಕ್ಕಿ ಶಾರ್ಟೇಜ್ ಬಿದ್ದಿದೆ, ಹಾಗಾಗಿ ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡಿ ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ. ಈ ಹತ್ತು ಕೆ ಜಿ ಅಕ್ಕಿಯಲ್ಲಿ ಈಗ ಕೇಂದ್ರದಿಂದ ಬರ್ತಕ್ಕಂತಹ ಐದು ಕೆ ಜಿ ಅಕ್ಕಿ ಮಾತ್ರ ಮುಂದೆ ನಡೆಸ್ತಾ ಹೋಗ್ತಕ್ಕಂಥದ್ದು. ಅಂದರೆ ಐದು ಕೆ ಜಿ ಅಕ್ಕಿ ಕೇಂದ್ರದಿಂದ ಹಾಗೆ ಬರ್ತಾನೆ ಇರುತ್ತೆ. ಇನ್ನು ಉಳಿದಂತಹ ಐದು ಕೆ ಜಿ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು ಆ ಒಂದು ಅಕ್ಕಿಯನ್ನು ಬದಲಾವಣೆ ಮಾಡಿ ನಿಮಗೆ ಇನ್ನು ಈ ದುಡ್ಡನ್ನು ಕೊಡೋದಿಲ್ಲ, ಈ ಕಿಟ್ಟನ್ನು ಕೊಡುವಂತಹ ವ್ಯವಸ್ಥೆ ಮಾಡಲಾಗಿದೆ. ಉಪ್ಪನ್ನು ಕೇಂದ್ರ ಒಂದು ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸ್ಕೊಂಡ್ರೆ ಉಳಿದಂತಹ ವಸ್ತುಗಳು ಅಂದರೆ ಬೇಳೆಕಾಳುಗಳು, ತೊಗರಿ ಬೇಳೆ ಆಗಿರಲಿ, ರಾಗಿ ಆಗಿರಲಿ, ಗಾಣದ ಎಣ್ಣೆ, ಸಕ್ಕರೆ ಆಗಿರಲಿ, ಈ ಎಲ್ಲ ವಸ್ತುಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬೆಳೆಯುತ್ತೆ. ಸೊ ಇಲ್ಲೇ ರೆಡಿ ಮಾಡಲಾಗತ್ತೆ. ಹಾಗಾಗಿ ಇವುಗಳನ್ನು ಇಲ್ಲೇ ರೆಡಿ ಮಾಡಲಾಗತ್ತೆ. ಉಪ್ಪನ್ನು ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರುವಿಸಿ ನಿಮಗೆ ಕಿಟ್ನಲ್ಲಿ ಐದು ಕೆ ಜಿ ಪ್ಯಾಕೇಜನ್ನು, ಅಂದರೆ ಬೇರೆ ಬೇರೆ ಐಟಮ್ಸು, ಇದೊಂದು ಕೆ ಜಿ, ಅದೊಂದು ಕೆ ಜಿ, ಹೀಗೆ ನಾನಾ ರೀತಿ ಐದು ವಸ್ತುಗಳನ್ನು ರೆಡಿ ಮಾಡಿಕೊಂಡು ತದನಂತರ ಆ ಐದು ವಸ್ತುಗಳನ್ನು ಕೇವಲ ಒಂದು ಪ್ಯಾಕೆಟ್ನಲ್ಲಿ ಪೂರ್ತಿಯಾಗಿ ಒಂದು ಸಿಲಾಯಿ ಮಾಡಿ, ಅಂದರೆ ಪ್ಯಾಕ್ ಮಾಡಿ ಅದನ್ನು ನಿಮಗೆ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ವಿತರಿಸಲಾಗತ್ತೆ. ಹೌದು ಸ್ನೇಹಿತರೆ, ನೀವು ಅಕ್ಕಿಯನ್ನು ಹೇಗೆ ಪಡ್ಕೊಳ್ತಾ ಇದ್ರಿ ಹಾಗೆ ಈ ಕಿಟ್ಟನ್ನು ಕೂಡ ಅಕ್ಕಿಯ ಜೊತೆಗೆ ಪಡ್ಕೊಳ್ತೀರಿ. ಐದು ಕೆ ಜಿ ಕಿಟ್ ಸಿಕ್ಕರೆ ಐದು ಕೆ ಜಿ ಅಕ್ಕಿ ಸಿಗತ್ತೆ. ಸೊ ಅದನ್ನು ನೀವು ತೆಗೆದುಕೊಂಡು ನಿಮಗೆ ಮನೆ ಬಳಕೆಗೆ ಯೂಸನ್ನು ಮಾಡ್ಕೊಳ್ಬಹುದು. ಅದು ಯಾವ ರೀತಿಯಾಗಿ ಅಂದರೆ ಕಲಬೆರಕೆ ಇರುತ್ತಾ ಅಥವಾ ಶುದ್ಧವಾಗಿರುತ್ತಾ ಅನ್ನುವಂಥದ್ದನ್ನು ನಾವು ಕಾಯ್ದು ನೋಡಬೇಕು. ಯಾಕಂದರೆ ವಿತರಣೆ ಮಾಡಿದರ ಮೇಲೇ ಗೊತ್ತಾಗೋದು. ಮೊದಲು ಬರ್ತಾ ಇತ್ತು ಗಾಣದ ಎಣ್ಣೆ, ಅಂದರೆ ತಾಳೆ ಎಣ್ಣೆ ಅಂತ ಕರಿತಾ ಇದ್ವಿ, ಅದು ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗ್ತಾ ಇತ್ತು. ಆದರೆ ಅದು ಒಂದು ಸ್ವಲ್ಪ ಕಲಬೆರಕೆ ಇರ್ತಾ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ನಿಲ್ಲಿಸಲಾಗಿತ್ತು. ಇನ್ನು ಮೇಲಿಂದ ನಿಮಗೆ ಯಾವ ರೀತಿಯಾಗಿ ವಸ್ತುಗಳು ಸಿಗತ್ತೆ, ಕಲಬೆರಕೆ ಸಿಗತ್ತಾ, ಶುದ್ಧವಾದದ್ದು ಸಿಗತ್ತಾ ಅನ್ನುವಂಥದ್ದನ್ನು ನೀವು ಪಡ್ಕೊಂಡ ಮೇಲೆ ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಒಟ್ಟಾರೆಯಾಗಿ ಸ್ನೇಹಿತರ, ಈ ವಸ್ತುಗಳು ನಿಮಗೆ ಸಿಗುತ್ತಾ ಇದ್ದು ಈ ತಿಂಗಳಲ್ಲಿ ಅಲ್ಲ, ಈ ಡಿಸೆಂಬರ್ನಲ್ಲಿ ಕೊನೆಯ ದಿನಗಳಲ್ಲಿ ಅಥವಾ ಜನವರಿಯಲ್ಲಿ ಸಿಗಬಹುದು. ನವೆಂಬರ್ನಲ್ಲಿನೇ ಸಿಗಬೇಕಾಗಿತ್ತು. ಅದಕ್ಕೆ ಕಾರಣ ನಾನು ಇನ್ನೂ ಕೂಡ ಹೇಳಿಲ್ಲ, ಹೇಳ್ತೇನೆ ಕೇಳಿ. ಆ ಕಿಟ್ಟನ್ನು ರೆಡಿ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಕೂಡ ತಗೊಳ್ಕೊಳ್ಳುತ್ತೆ. ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮ ಅಲ್ಲದೆ ಪ್ರತಿಯೊಂದು ಮೂಲೆಗಳಲ್ಲಿರ್ತಕ್ಕಂತಹ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಕಿಟ್ಟನ್ನು ಕೊಡಬೇಕು, ಸರಬರಾಜು ಮಾಡಲಿಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಸ್ನೇಹಿತರ, ದಿಢೀರನ್ನೇ ನಿಮಗೆ ಕಿಟ್ಟನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ರೆಡಿ ಮಾಡಿಕೊಂಡು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಕೂಡ, ಎಲ್ಲ ಪ್ರತಿಯೊಂದು ಅಂಗಡಿಗಳಲ್ಲಿ ಕೊಡಬೇಕಂದ್ರೆ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನೀವು ಕೂಡ ಸಹಕಾರ ಸರ್ಕಾರಕ್ಕೆ ಸಹಕರಿಸಬೇಕು. ಇದನ್ನು ಕೊಡ್ತಾರೆ ಕಿಟ್ಟನ್ನು, ಅಥವಾ ಅಕ್ಕಿಯನ್ನೇ ಈಗಾಗಲೇ ನವೆಂಬರ್ನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಡಿಸೆಂಬರ್ನ ಕೊನೆಯ ದಿನಗಳಲ್ಲಿ ವಿತರಣೆ ಮಾಡುವಂತಹ ಸಾಧ್ಯತೆ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಂದು ವೇಳೆ ಇಲ್ಲಿ ಆಗಲಿಲ್ಲ ಅಂದ್ರೆ ಜನವರಿನಲ್ಲಿ ಫಿಕ್ಸ್ ಅಂತ ಅನ್ಕೊಂಡ್ಬಿಡಿ, ಓಕೆನಾ? ಸೊ ಈಗ ನಾನು ಜಿಲ್ಲೆಗಳನ್ನು ಕೂಡ ತಿಳಿಸಿದ್ದೀನಿ, ಈ ರೇಷನ್ಗಳ ಬಗ್ಗೆ ವಸ್ತುಗಳ ಬಗ್ಗೆನೂ ಕೂಡ ಮಾಹಿತಿ ಒದಗಿಸಿ ಕೊಟ್ಟಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಬಹುದು.